Hi, welcome to my YouTube channel. ಹೇಗಿದ್ದೀರೆಲ್ಲರೂ? ನೋಡಿ, ಸಾಮಾನ್ಯ ಎಂತದ ಗಿಡ ಮಾಡಿದ್ದಾನೆ. ಎಂತ ಗಿಡ ಸಾಮಾನ್ಯ ಅದು?
ಕಲ್ಲಂಗಡಿ.
ನಿಜ ಕಲ್ಲಂಗಡಿ ಏನದು?
ಹಾಂ.
ಎರಡು ಗಿಡನಾ?
ಹಾಂ.
ಅದೆಲ್ಲಿ ಕೊಂಡೋಗ್ಲಿಕ್ಕೆ?
ಹಾಂ.
ಎಲ್ಲಿ ಕೊಂಡೋಗ್ಲಿಕ್ಕೆ?
ಯಾವುದು?
ಅದು ಗಿಡ
ಅದು ಅಲ್ಲಿ ನಡಬೇಕು.
ಶಾಲೆಗೆ ಕೊಂಡೋಗ್ತೀಯಾ? ಹಾಂ, ಯಾಕೆ?
ಹಾಂ. ಅದು ಎರಡನೇಗ ತರಬೇಕಂತೆ ಟೀಚರ್.
ಎರಡನೇ ಕ್ಲಾಸ್ ಈಗ ಎಷ್ಟು ನೀವು ಒಂದನೇ ಅಲ್ಲ?
ಹಾಂ.
ಆಗ ಕಲ್ಲಂಗಡಿಗೆ ಆಗದ್ದು ಹೋಗ್ತದಂತ ಬಲ್ಲಿ ಅದರದ್ದು.
ಇಲ್ಲ.
ಮತ್ತೆ ಎರಡನೇ ಕ್ಲಾಸಿಗೆ ಇರ್ತದೆ ಅದು ಕಲ್ಲಂಗಡಿ.
ಅದೇ.
ಎಲ್ಲಿರ್ತಿ? ನೋಡಿ, Samanyu ಕಲ್ಲಂಗಡಿ ಗಿಡ ಮಾಡಿದ್ದಾನೆ. ತುಂಬ ಖುಷಿ ಅವನಿಗೆ ಅದು ಗಿಡ ಬಂದಿದೆಯಲ್ಲ ಅದಕ್ಕೆ. ಇದರಲ್ಲಿ ಇಟ್ಟ ಇಟ್ಟ ಇನ್ನು ಸೈಕಲ್ ನೋಡಿ ಅಂತೆ ರಿಪೇರಿ ಮಾಡ್ಲಿಕ್ಕೆ ಅಂತಂದದ್ದು. ಅದನ್ನೆಲ್ಲ ರಿಪೇ ಅವನೇ ರಿಪೇರಿ ಮಾಡಿ ಹಾಕಿದ್ದಾನೆ. ಇನ್ನು ರಿಪೇರಿ ಮಾಡ್ಬೇಕಂತಲೇ ಇಲ್ಲ, ಅದನ್ನು ಎಲ್ಲ ಹೋಗಿದ್ದದು, ಚೈನ್ ಎಲ್ಲ ಹೋಗಿದೆ. ಅವನಿಗೆ ನಾಚಿಕೆ ಆಗ್ತುಂಟು ಹೇಳುವಾಗ. ನೀನೆಲ್ಲ ಹಾಳು ಮಾಡಿದ್ದು? ಹಾಂ, ಸತ್ಯ ಹೇಳು. ನೆಕ್ಸ್ಟ್ ಡೇ ವಿಡಿಯೋ ಕಂಟಿನ್ಯೂ ಮಾಡ್ತಿದ್ದಾನೆ ನೋಡಿ. ಅವನು Samanyu ಚಹಾ ಕುಡಿತಿದ್ದಾನೆ ಶಾಲೆಯಿಂದ ಬಂದು. ಎಂತದದು? ಎಂತ? ಹ್ಞೂ, ಬಿಸ್ಕೆಟಾ? ಹಾಂ, ತಿನ್ನು ತಿನ್ನು. ಇಲ್ಲಿ ನೋಡಿ, ಅಪ್ಪ ಲಿಂಬೆ ಬೀಜವನ್ನು ಹಾಕಿದ್ದಾರೆ. ಗಿಡ ಆಗಿದೆ ನೋಡಿ, ತುಂಬ ಗಿಡ ಆಗಿದೆ. ಎರಡೆರಡು ಬೀಜ ಹಾಕಿದ್ದಾರೆ. ಇದರಲ್ಲಿ ಒಂದಿದೆ ಅಂತ ಒಂದೇ, ಇಲ್ಲಿ ಎರಡು ಉಂಟು ಲಿಂಬೆ ಗಿಡ. ಇದು ತುಳಸಿ. ಇಲ್ಲಿ ನೋಡಿ ಬಿಸಿ ಹಾಕಿದ್ದು, ಇದು ಬದನೆಕಾಯಿ. ಅದರಲ್ಲಿ ಎಲ್ಲ ಗಿಡ ತುಂಬ ಗಿಡ ಆಗಿದೆ. ಬದನೆ ಗಿಡ ನೋಡಿ, ಇದೆಲ್ಲ ನೋಡಿ, ಇದೆಲ್ಲ ಬದನೆ ಗಿಡ. ಇದು ಇದೆಲ್ಲ ಬದನೆ. ಮತ್ತೆ ಪಪ್ಪಾಯ ಗಿಡ ಕೂಡ ಆಗಿದೆ ನೋಡಿ, ತುಂಬ ಉಂಟು ಪಪ್ಪಾಯ ಗಿಡ. ಅದು ಹೂ ನೋಡಿ ಚಂದ ಉಂಟಲ್ಲ ನೋಡಿ. ಇಲ್ಲಿ ಪೀರಾಗಿದೆ ಬೇರೆ ಬೇರೆ ಮೂರ್ನಾಲ್ಕು ಆಗಿದೆ. ಒಂದು ಸಣ್ಣದು ಗಿಡ ಒಂದೇ ಇದೆ ಗಿಡ ಮಾತ್ರ. ಉಳಿದದಂತ ಗೊತ್ತಿಲ್ಲ, ಅದು ಕಡಿಮೆ ಉಳಿಯುವುದು.
ಮೂಲ ಈಟ ಅನ್ಕೊಂಡು ಒಂದು ಏತೆ ಕೊನೋಡು.